Hello friends, welcome to Job Notification with Knowledge. ನೋಡಿ, CSIR ಅಂದರೆ ಸೆಂಟ್ರಲ್ ಎಲೆಕ್ಟ್ರೋಕೆಮಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಕೆಲವೊಂದು ಟೆಕ್ನಿಕಲ್ ಪೋಸ್ಟ್ಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಓಕೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 23-10-2024ರಿಂದ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 6-12-2024ರವರೆಗೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಹಾಗೆಯೇ last date for receipt of hard copy of applications ಬಂದು, ಅಪ್ಲಿಕೇಶನ್ ಅಪ್ಲೈ ಮಾಡ್ತಿರಲ್ಲ, ಈ ಒಂದು ಹಾರ್ಡ್ ಕಾಪಿನ ಸೆಂಡ್ ಮಾಡೋದಕ್ಕೆ 18-12-2024 ಕೊನೆಯ ದಿನಾಂಕವಾಗಿದೆ. ನೋಡಿ, ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳು, ಟೆಕ್ನಿಷಿಯನ್ ಹುದ್ದೆಗಳಿದ್ದಾವೆ. ಟೆಕ್ನಿಕಲ್ ಅಸಿಸ್ಟೆಂಟ್ ಒಂಬತ್ತು ಹುದ್ದೆ. ಓಕೆ, ಅನ್ರಿಸರ್ವ್ಡ್ ಕ್ಯಾಟಗರಿಗೆ ನಾಲ್ಕು, OBC ಎರಡು, SC ಒಂದು, ST ಒಂದು. ಓಕೆ, ಈ ಒಂದು ಹುದ್ದೆಗಳಿಗೆ ಇನಿಷಿಯಲ್ ಪೇ ಬಂದು ನೋಡಿ, ಲೆವೆಲ್ 6 ಕೊಟ್ಟಿದ್ದಾರೆ. 35,400ರಿಂದ 1,12,400ರವರೆಗೂ ಇದೆ. ಸೊ ಟೋಟಲ್ ಅಪ್ರಾಕ್ಸಿಮೇಟ್ಲಿ 56,640ರವರೆಗೂ ವೇತನ ಶ್ರೇಣಿ ಇರುತ್ತೆ. ಅಪ್ಪರ್ ಏಜ್ ಲಿಮಿಟ್ ಬಂದು 28 ವರ್ಷ ಕೊಟ್ಟಿದ್ದಾರೆ. ಟೆಕ್ನಿಷಿಯನ್ ನೋಡಿ, 28 ಹುದ್ದೆಗಳಿದೆ. ಅನ್ರಿಸರ್ವ್ಡ್ ಕ್ಯಾಟಗರಿ 10, ಎಕನಾಮಿಕಲಿ ವೀಕರ್ ಸೆಕ್ಷನ್ ಎರಡು, OBC ಒಂಬತ್ತು, SC ಮೂರು. ಓಕೆ, ಹಾಗೆಯೇ ಮಿಕ್ಕಿದಂಥ ನಾಲ್ಕು ಹುದ್ದೆಗಳು. ಓಕೆ, ಸೊ ಈ ಒಂದು ಹುದ್ದೆಗಳಿಗೆ, ಟೆಕ್ನಿಷಿಯನ್ ಹುದ್ದೆಗಳಿಗೆ ಲೆವೆಲ್ 2 ಇನಿಷಿಯಲ್ ಪೇ ಇದೆ. 19,900ರಿಂದ 63,200ರವರೆಗೂ ಇದೆ. ಅಪ್ರಾಕ್ಸಿಮೇಟ್ಲಿ 31,840ರವರೆಗೂ ಇರುತ್ತೆ. ಓಕೆ, ಸ್ಯಾಲ್ರಿ 28 ವರ್ಷ ಅಪ್ಪರ್ ಏಜ್ ಲಿಮಿಟ್ ಬಂದು. ಓಕೆ, ಈ ಒಂದು ಹುದ್ದೆಗಳಿಗೆ ನೀವು ನೋಡಿ, ಎಸೆನ್ಷಿಯಲ್ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ, ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ಒಂದು ಹುದ್ದೆ ಕೊಟ್ಟಿದ್ದಾರಲ್ಲ ಅನ್ರಿಸರ್ವ್ ಕ್ಯಾಟಗರಿಲಿ, BSc in agri ಅಥವಾ ಹಾರ್ಟಿಕಲ್ಚರ್ ಆಗಿರ್ತಕ್ಕಂಥವ್ರು, BSc agri horticulture ಆಗಿರ್ತಕ್ಕಂಥವ್ರು, BSc agri, so minimum 60% marks ತೊಗೊಂಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಡಿಪ್ಲೊಮಾ ಇನ್ ಹಾರ್ಟಿಕಲ್ಚರ್ ಮಾಡ್ತಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದು. ಟೆಕ್ನಿಕಲ್ ಅಸಿಸ್ಟೆಂಟ್ ಇದು ಅನ್ರಿಸರ್ವ್ ಕ್ಯಾಟಗರಿ. ಓಕೆ, ಕೋಡ್ ಇದು ಫಸ್ಟ್ ಒನ್ TA01 ಇದು ಕೋಡು, ಪೊಸಿಷನ್ ಇದು ಕ್ಯಾಟಗರಿ. ಇದು ಕೂಡ ಅನ್ರಿಸರ್ವ್ಡ್ ಕ್ಯಾಟಗರಿಗೆ. ನೋಡಿ, BSc in or equivalent with minimum 60%. Technical assistant ಇದರಲ್ಲಿ ಎರಡು ಹುದ್ದೆಗಳಿದೆ. ಅನ್ರಿಸರ್ವ್ ಕ್ಯಾಟಗರಿ ಒಂದು, OBC ಒಂದು. ನೋಡಿ, BSc in mathematics, statistics, mathematics related ಕೇಳಿದ್ದಾರೆ. ಓಕೆ, ಟೆಕ್ನಿಕಲ್ ಅಸಿಸ್ಟೆಂಟ್ ಒಂದು ಹುದ್ದೆಗೆ OBCಗೆ BSc in computer science ಕೇಳಿದ್ದಾರೆ. ಡಿಪ್ಲೊಮೊ OBC ಅವರಿಗೆ diploma in computer science. Okay, technical assistant ನೋಡಿ, ಒಂದು ಹುದ್ದೆ ಇದೆ. ಅಪ್ಪರ್ ಏಜ್ ಲಿಮಿಟ್ ಬಂದು 28 ಇಯರ್ಸ್ ಕೊಟ್ಟಿದ್ದಾರೆ. Diploma in electrical and electronics engineering ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಟೆಕ್ನಿಕಲ್ ಅಸಿಸ್ಟೆಂಟ್ ನೋಡಿ, ಇಲ್ಲಿ ಮೂರು ಹುದ್ದೆಗಳಿದ್ದಾವೆ. ಇದಕ್ಕೆ diploma in mechanical engineering and ಟೆಕ್ನಾಲಜಿಯಲ್ಲಿ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಟೆಕ್ನಿಷಿಯನ್ ಹುದ್ದೆಗೆ ನೋಡಿ, ಇಲ್ಲಿ ಮೂರು ಪೋಸ್ಟ್ಗಳು ಕೊಟ್ಟಿದ್ದಾರೆ. SLC and ITI ಮಾಡಿರ್ತಕ್ಕಂಥವ್ರು ಇವು ಎಲೆಕ್ಟ್ರಿಷಿಯನ್ ಆರ್ ವೈರ್ಮೆನ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇಲ್ಲಿ ಎರಡು ಪೋಸ್ಟ್ ಇದ್ದಾವೆ ಟೆಕ್ನಿಷಿಯನ್ಗೆ. ನೋಡಿ, SLC and civil ITI certificate ಮಾಡ್ಕೊಂಡಿರಬೇಕು. ಇದರಲ್ಲಿ certificate in civil draughtsman work ಇದೆ. ಓಕೆ, ಟೆಕ್ನಿಷಿಯನಲ್ಲಿ ಎರಡು ಹುದ್ದೆಗಳಿದ್ದಾವೆ. SLC and ITI certificate. So ITI ಮಾಡಿರ್ತಕ್ಕಂಥವ್ರಿಗೆ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿ. ಫಿಟ್ಟರ್, ITIನಲ್ಲಿ ಫಿಟ್ಟರ್. ಓಕೆ, ಟೆಕ್ನಿಷಿಯನ್ ಎರಡು ಹುದ್ದೆಗಳು, ಇದು ಕೂಡ SLC and ITI ಆಗಿರಬೇಕು. ಮೆಕ್ಯಾನಿಸ್ಟ್ ಹುದ್ದೆ. ಓಕೆ, ಇದರಲ್ಲಿ ಎರಡು ಹುದ್ದೆಗಳಿದ್ದಾವೆ. SLC and ITI certificate in electronic mechanic. So ITIನಲ್ಲಿ ITI in electronic mechanic ಮಾಡ್ಕೊಂಡಿರ್ತಕ್ಕಂಥದ್ದು ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನೊಂದು ಪೋಸ್ಟ್ ಇದೆ, ಲ್ಯಾಬೊರೇಟರಿ ಅಸಿಸ್ಟೆಂಟ್, ಅಂದರೆ SLC plus ITI ಮಾಡ್ಕೊಂಡಿರ್ತಕ್ಕಂಥವ್ರು. Okay, ಅದರಲ್ಲಿ laboratory assistant chemical plant trade ಅಂತ ಕೊಟ್ಟಿದ್ದಾರೆ. ಓಕೆ, ಒಂದು ಪೋಸ್ಟ್ ಇದೆ. ಇದಕ್ಕೂ ಕೂಡ ಪೇಂಟರ್ SLC ಆಗಿರ್ತಕ್ಕಂಥವ್ರು, SLC and ITI ಮಾಡ್ಕೊಂಡಿರ್ತಕ್ಕಂಥವ್ರು painter ಟ್ರೇಡ್ಗೆ ಅಪ್ಲೈ ಮಾಡ್ಬೋದು. Okay, glass blower trade SLC and ITI ಆಗಿರ್ತಕ್ಕಂಥವ್ರು. Okay, ಇದು ಕಾರ್ಪೆಂಟರ್, ಹಾಗೆಯೇ ರೆಫ್ರಿಜಿರೇಟರ್ ಏರ್ ಕಂಡೀಷನಿಂಗ್ ಮೆಕ್ಯಾನಿಕ್ ಮಾಡೋ ಅಂಥವ್ರು, ಅವ್ರಿಗೆ ಗೊತ್ತಿರೋ ಅಂಥವ್ರು. ಹಾಗೆಯೇ ಟರ್ನರ್, ಇವರೆಲ್ಲ ITI, turner, welder ಎಲ್ಲ ITI ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಟೆಕ್ನಿಷಿಯನ್ ನೋಡಿ, ಇಲ್ಲಿ computer operator, programming assistant, computer hardware and network maintenance trade. So SLC and ITI ಮಾಡಿರ್ತಕ್ಕಂಥವ್ರು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದು ಗೊತ್ತಿರಬೇಕು ಕಂಪ್ಯೂಟರ್ ಆಪರೇಟರ್ ಅದೆಲ್ಲ. ಓಕೆ, ಪ್ಲಂಬರ್ ಜಾಬ್, ಇದು ಕೂಡ ನೋಡಿ SLC and ITI ಕೇಳಿದ್ದಾರೆ ಕ್ವಾಲಿಫಿಕೇಷನ್ ಪ್ಲಂಬರ್ಗೂ. ಓಕೆ, ಡಿಜಿಟಲ್ ಫೋಟೋಗ್ರಾಫರ್, ಹಾಗೆಯೇ food production and catering hospitality ಅಸಿಸ್ಟೆಂಟ್ಗೆ ಕೂಡ SLC and ITI ಕೇಳಿದ್ದಾರೆ. ಓಕೆ, ಮೋಟಾರ್ ಮೆಕ್ಯಾನಿಕ್ ಟ್ರೇಡ್, ಇದು ಕೂಡ SLC and ITI ಕೇಳಿದ್ದಾರೆ. ಓಕೆ, ಹಾಗೆಯೇ ಈ ಒಂದು ಹುದ್ದೆಗಳಿಗೆ ಯಾವ ರೀತಿ ಎಕ್ಸಾಮ್ಸ್ ಇರುತ್ತೆ, ಇಲ್ಲ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಎಕ್ಸಾಮ್ ಪ್ಯಾಟ್ರನ್ ಬಂದು ನೋಡಿ, ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ಟ್ರೇಡ್ ಅಥವಾ ಸ್ಕಿಲ್ ಟೆಸ್ಟ್ ಅಂತ ಇರುತ್ತೆ. ಓಕೆ, ಹಾಗೆಯೇ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಅದು ಫಸ್ಟು ಸ್ಟೇಜ್ 1 ಸ್ಕಿಲ್ ಟೆಸ್ಟ್ ಮಾಡ್ತಾರೆ. ಸ್ಟೇಜ್ 2 ಬಂದು ರಿಟನ್ ಟೆಸ್ಟ್ ಇರುತ್ತೆ. ಓಕೆ, OMR based questions ಇರುತ್ತೆ. ನೋಡಿ, ಇಲ್ಲಿ OMR based written test ಇರುತ್ತೆ. ನೋಡಿ, ಸ್ಟ್ಯಾಂಡರ್ಡ್ ಆಫ್ ಎಕ್ಸಾಮ್ ಒಂದು ಡಿಪ್ಲೊಮೊ ಗ್ರ್ಯಾಜುಯೇಷನ್ ಲೆವೆಲಲ್ಲಿ ಕ್ವಶನ್ಸ್ ಕೇಳ್ತಾರೆ. ಓಕೆ, ಒಟ್ಟು 200 ಕ್ವಶನ್ಸ್ ಇರುತ್ತೆ. 3 ಅವರ್ಸ್ ಟೈಮ್ ಇರುತ್ತೆ, ಅಂದರೆ ಅಲ್ಲ ಅಪ್ರಾಕ್ಸಿಮೇಟ್ಲಿ 180 ಮಿನಿಟ್ಸ್ ಇರುತ್ತೆ. ಓಕೆ, ಹಾಗೆಯೇ ಪೇಪರ್ 1 ಬಂದಿದ್ರಲ್ಲಿ ನೋಡಿ, ಪೇಪರ್ 1 ಬಂದು 1 ಅವರ್ ಇರುತ್ತೆ. ಇದು 50 ಕ್ವಶನ್ಸ್ ಇರುತ್ತೆ. Mental ability 50 questions, 100 marks. Okay, ಇದರಲ್ಲಿ there will be no negative marks ಇರುತ್ತೆ. ಪೇಪರ್ 1ನಲ್ಲಿ ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಓಕೆ, ಪೇಪರ್ 2ನಲ್ಲಿ ಅಲಾಟೆಡ್ 30 ಮಿನಿಟ್ಸ್, ಸೊ 30 ನಿಮಿಷ ಇರುತ್ತೆ. ನೋಡಿ, ಇದರಲ್ಲಿ ಜನರಲ್ ಅವೇರ್ನೆಸ್ಗೆ 75 ಮಾರ್ಕ್ಸ್, ಇಂಗ್ಲೀಷ್ಗೆ 75 ಮಾರ್ಕ್ಸ್. ಸೊ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಇರುತ್ತೆ. ಓಕೆ, ಇದರಲ್ಲಿ ರಾಂಗ್ ಆನ್ಸರ್ ಇರುತ್ತೆ, ನೋಡಿಕೊಂಡು ಅಪ್ಲೈ ಮಾಡಿ. ಓಕೆ, ಆನ್ಸರ್ ಮಾಡಿ. ಹಾಗೆಯೇ ಪೇಪರ್ 3 ಬಂದು 90 ಮಿನಿಟ್ಸ್ ಇರುತ್ತೆ, 1.5 ಅನ್ ಅವರ್ ಇರುತ್ತೆ. ಅಲ್ಲಿಗೆ 100 ಕ್ವಶನ್ಸ್ ಇರುತ್ತೆ. 90 ಮಿನಿಟ್ಸ್ 100 ಕ್ವಶನ್ಸ್, ಒಂದು ಕ್ವಶನ್ಸ್ 300, 100 ಕ್ವಶನ್ಸ್ 300 ಮಾರ್ಕ್ಸ್ ಇರುತ್ತೆ. ಅಲ್ಲಿ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಹಂಗೆ. ಓಕೆ, ಇಲ್ಲಿ ಒಂದು negative mark for every wrong answer. Okay, 1/3 ಇರುತ್ತೆ, ರಾಂಗ್ ಆನ್ಸರ್ಗೆ ಡಿಡಕ್ಟ್ ಮಾಡ್ತಾರೆ. ಓಕೆ, ಹಾಗೆಯೇ ನಿಮ್ಮ ಪೇಪರ್ ನೀವು ರಿಟನ್ ಎಕ್ಸಾಮಲ್ಲಿ ಪಾಸ್ ಆದ ನಂತರ ಫೈನಲ್ ಮೆರಿಟ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ. ಓಕೆ, ಅದು ಟೆಕ್ನಿಕಲ್ ಅಸಿಸ್ಟೆಂಟ್ಗೆ. ಇದು ಟೆಕ್ನಿಷಿಯನ್ಗೆ ಕೂಡ ಸ್ಕಿಲ್ ಟೆಸ್ಟ್ ಇರುತ್ತೆ, ಅದಾದ ನಂತರ ರಿಟನ್ ಎಕ್ಸಾಮ್ ಇರುತ್ತೆ. ಇವ್ರಿಗೆ ಬಂದು ನೋಡಿ, SLC ಮತ್ತು ITI ಲೆವೆಲಲ್ಲಿ ಎಕ್ಸಾಮ್ಸ್ ಇರುತ್ತೆ. 150 questions, 2 hours and 30 minutes, ಅಂದರೆ 180 ಮಿನಿಟ್ಸ್ ಟೈಮ್ ಇರುತ್ತೆ. Sorry, 150 minutes, 150 questions, 150 minutes. Okay, mental ability test ಬಂದು 50 ಕ್ವಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಒಂದು ಕ್ವಶನ್ ಕ್ಯಾರೀಸ್ 2 ಮಾರ್ಕ್ಸ್ ಇರುತ್ತೆ. There will be no negative marks, ಯಾವುದೇ ರೀತಿಯಾದ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ ಪೇಪರ್ 1ನಲ್ಲಿ. ಪೇಪರ್ 2ನಲ್ಲಿ ಹಾಫ್ ಆನ್ ಅವರ್ ಟೈಮ್ ಇರುತ್ತೆ. ನೋಡಿ, general awareness 25 questions, English language 25 questions. So each question carries 3 marks ಇರುತ್ತೆ. ಇಲ್ಲಿ ಒಂದು negative mark for every wrong answer. ಒಂದು ನೀವೇನೋ ರಾಂಗ್ ಆನ್ಸರ್ ಮಾಡಿದ್ರೆ ಒಂದು ನೆಗೆಟಿವ್ ಮಾರ್ಕ್ ಇರುತ್ತೆ. ಓಕೆ, ಕನ್ಸರ್ನ್ ಸಬ್ಜೆಕ್ಟ್, ಸ್ಪೆಸಿಫಿಕ್ ಸಬ್ಜೆಕ್ಟಲ್ಲಿ 50 ಕ್ವಶನ್ಸ್ ಇರುತ್ತೆ, 150 ಮಾರ್ಕ್ಸ್. ಅಲ್ಲಿಗೆ ಒಂದು negative mark for every wrong answer. So ಏನಾದರೂ ತಪ್ಪಾಯಿತು ಅಂದರೆ ಒಂದು ಮಾರ್ಕ್ಸ್ ಡಿಡಕ್ಟ್ ಮಾಡ್ತಾರೆ. ಸೊ ಇದರಲ್ಲಿ ಒಂದು ಕ್ವಶನ್ಗೆ each number carries 3 marks. Okay, each question carries 3 marks. Okay, ಈ ಒಂದು ಎಕ್ಸಾಮಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಫೈನಲ್ ಮೆರಿಟ್ ಲಿಸ್ಟಲ್ಲಿ ಬಿಡ್ತಾರೆ ಸರ್, ಪಾಸ್ ಆಗಿರ್ತಕ್ಕಂಥವ್ರು ಸೆಲೆಕ್ಟ್ ಆಗ್ತಾರೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಓಕೆ, ಯುಟಿಲೈಸ್ ಮಾಡ್ಕೊಳ್ಳಿ ನಮ್ಮ ಒಂದು ಕರ್ನಾಟಕದವರು. ಓಕೆ, ಹಾಗೆಯೇ ಈ ಒಂದು ವಿಡಿಯೋಗೆ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಿದ ನಂತರ ಅದು ಪ್ರಿಂಟ್ ತೊಗೊಂಡು ನೀವು ಪೋಸ್ಟ್ ಕೋಡ್ಗೆ ಪೋಸ್ಟ್ ಮಾಡಬೇಕಾಗುತ್ತೆ. ಓಕೆ, ಅಪ್ಲಿಕೇಶನ್ ಫೀಸ್ ಬಂದು ₹500 ಇದೆ. ಓಕೆ, ಜನರಲ್ ಕ್ಯಾಟಗರಿ ಅವ್ರಿಗೆಲ್ಲನೂ ಅಪ್ಲಿಕೇಶನ್ ಫೀಸು. ಅದೇ SC, ST, PWBD ಹಾಗೆ ವುಮೆನ್ ಕ್ಯಾಂಡಿಡೇಟ್ಗೆ ಯಾವುದೇ ರೀತಿಯಂಥ ಫೀಸ್ ಇರೋದಿಲ್ಲ. ಇಲ್ಲೊಂದು ಅಕೌಂಟ್ ನಂಬರ್ ಕೊಟ್ಟಿದ್ದಾರೆ. ಓಕೆ, CSIRದು account number, bank name, IFSC code, MICR number, okay, SWIFT code ಎಲ್ಲ ಕೊಟ್ಟಿದ್ದಾರೆ. ಇದನ್ನು ನೀವು ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಫೀಸ್ನ ಪೇ ಮಾಡಿ ಈ ಒಂದು ಅಕೌಂಟ್ ನಂಬರ್ಗೆ. ಅದಾದ ನಂತರ ನೀವು ಇದನ್ನು ಕೊರಿಯರ್ ಮಾಡಬೇಕು ಪ್ರಿಂಟೌಟ್ ತೊಗೊಂಡು. ಓಕೆ, ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡ್ಸು, ಡಾಕ್ಯುಮೆಂಟ್ಸ್, ಎಲ್ಲ ಡಾಕ್ಯುಮೆಂಟ್ಸನ್ನು ಇಟ್ಟು ಅಲಾಂಗ್ ವಿತ್ ಈ ರಿಸಿಪ್ಟ್, ನೀವು ಟ್ರಾನ್ಸಾಕ್ಷನ್ ಮಾಡಿರ್ತೀರಲ್ಲ, ಅದನ್ನು ಕೂಡ ನೀವು ಪೋಸ್ಟ್ ಮಾಡಬೇಕಾಗತ್ತೆ. Application for the post of ಅಂತ ಹಾಕ್ಬಿಟ್ಟು ನೀವು ಯಾವ ಒಂದು ಪೋಸ್ಟಿಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರ ಅದು ಮೆನ್ಷನ್ ಮಾಡಿ ಪೋಸ್ಟ್ ಕೂಡ ಹಾಕಿ. ಹಾಗೆಯೇ ನೋಡಿ, Administrative Officer, CSIR Central Electrochemical Research Institute, Karaikudi, Tamil Nadu. Okay, before 18-12-2024ರೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಇರ್ತಕ್ಕಂಥದ್ದು ತಮಿಳ್ನಾಡು. ಬರೀ ತಮಿಳ್ನಾಡವ್ರು ಅಪ್ಲೈ ಮಾಡಬೇಕು ಅಂತ ಏನಿಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಈ ಒಂದು ಜಾಬ್ಗೆ ಕಾಲ್ ಫಾರ್ ಮಾಡಿರೋದು. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.